ನಾವು ಯಾವ ದೇಶದಿಂದ ತರಿಸಿಕೊಳ್ಳೋದು? ನಾವು ನಮ್ಮ ಮಕ್ಕಳಿಗೇನೆ ಸಂಸ್ಕಾರ ಕೊಡಬೇಕು. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಮಕ್ಕಳಿಗೇನೆ ಸಂಸ್ಕಾರ ಕೊಡಬೇಕು. ಯಾಕಂದ್ರೆ ಈ ಒಂದು ಲೆಗಸಿ ಅಂತ ನಾವೇನು ಹೇಳ್ತೀವಿ, ಇದನ್ನ ಕ್ಯಾರಿ ಫಾರ್ವರ್ಡ್ ಹೆಂಗ್ ಮಾಡಬೇಕು, ಮುಂದಿನ ಪೀಳಿಗೆಗೆ ನಾವು ಹೆಂಗ್ ತೆಗೆದುಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಹತ್ತು ವರ್ಷಗಳ ಹಿಂದೆ ಐದನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸುದ್ದಿಯನ್ನು ನಾವ್ಯಾರು ನೋಡ್ತಾ ಇರಲಿಲ್ಲ. ಕೊಲೆ ಸುಲಿಗೆಗಳನ್ನು ಮಾಡುವಂತದ್ರ ಬಗ್ಗೆ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಹತ್ತನೇತೆ ಓದುವಂತ ಮಕ್ಕಳು ಊರಿಗೆ ದೊಡ್ಡವರಾಗ್ಬಿಡ್ತಾರೆ. ಹತ್ತನೇತೆ ಮುಗಿಸಿ ಪಿ ಯು ಸಿಗೆ ಬಂದ್ರಂದ್ರೆ ಊರಿಗೆ ಚೇರ್ಮನ್ ಅವರ ಆಗಿಬಿಡ್ತಾರೆ. ಇದೆಲ್ಲ ಯಾಕೆ ಹಿಂಗ ಆಗಾಕತ್ತದ? ನಮ್ಮ ಮಕ್ಕಳಿಗೆ ನಾವು ಎಲ್ಲಿ ಸಂಸ್ಕಾರವನ್ನು ಕೊಡುವುದರೆ ನಾವು ಎಡವಾಕತ್ತೀವಿ ಅನ್ನುವಂಥದ್ರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ನಮ್ಮ ಮಕ್ಕಳು ಶಿಕ್ಷಣದ ಮೂಲಕ ವಿಕಾಸ ಆಗಬೇಕು. ಆದರೆ ದುರ್ದೈವ ಮೊಬೈಲಿನ ಗೀಳಿಗೆ ಬಿದ್ದು ಪಾಶ್ಚಾತ್ಯೀಕರಣಕ್ಕೊಳಗಾಗಿ ವಿಕಾಸ ಆಗ್ತಾ ಇರುವಂತ, ವಿಕಾಸ ಆಗಬೇಕಾಗಿರುವಂತ ಮಕ್ಕಳು ಆಗ್ತಾ ಇರುವಂತದ್ದನ್ನ ನೋಡಿದರೆ ನಾವೆಲ್ಲರೂ ಮಠಾಧಿಪತಿಗಳು ಮಠ ಬಿಟ್ಟು ಹೊರಗಡೆಗೆ ಬಂದು ಮಕ್ಕಳೊಂದಿಗೆ ಸಂವಾದವನ್ನು ಮಾಡಿ ಅವರ ಕಷ್ಟಗಳನ್ನ ಆಲಿಸಬೇಕು ಅಂತ ಹೇಳಿ, ಎಲ್ಲಿ ಸಮಸ್ಯೆ ಇದೆ ಅನ್ನೋದ್ರ ಅದ್ರ ಬಗ್ಗೆ ನಾವು ಗುರುತಿಸಬೇಕು ಅಂತ ಹೇಳಿ. ನೋಡಿ, ಮೂವತ್ತು ಜಿಲ್ಲೆಗಳಲ್ಲಿ ನಾವು ಅಡ್ಡಾಡ್ತೀವಿ. ಸುಮ್ಮನೆ ಒಂದೇನೋ ಸಂವಾದ ಮಾಡಿ ನಾವು ಹೋಗಂಗಿಲ್ಲ. ಎಲ್ಲವೂ ಕೂಡ ರೆಕಾರ್ಡ್.